ಪಿರಿಯಾಪಟ್ಟಣದಲ್ಲಿ ಮುಸುಕುಧಾರಿಗಳು, ಕಾರಿನಲ್ಲಿ ಬಂದ ಹೈಟೆಕ್ ಕಳ್ಳರು ದೋಚಿದ್ರು ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಹಾಗೂ ಹಣ. ಬೆಚ್ಚಿಬಿದ್ದ ಅಂಗಡಿ ಮಾಲೀಕ. ಹೌದು, ಪಿರಿಯಾಪಟ್ಟಣ ಹಾಗೂ ಹಾಸನ ಹೆದ್ದಾರಿಯ ಪಕ್ಕದಲ್ಲಿರುವ ಬೆಟ್ಟದಪುರದ ಎಸ್ಎಂಎಚ್ ಹಾರ್ಡ್ವೇರ್ ಅಂಗಡಿಗೆ ಕಾರಿನಲ್ಲಿ ಬಂದ ಮುಸುಕುದಾರಿ ಕಳ್ಳರು ಅಂಗಡಿಯಲ್ಲಿದ್ದ ಸುಮಾರು 1.5 ಲಕ್ಷ ಹಣ ಹಾಗೂ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ಇನ್ನು ಮುಸುಕುಧಾರಿ ಕಳ್ಳರ ಕೈ ಚಳಕವಷ್ಟು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಬೆಳಗ್ಗೆ ಬಾಗಿಲು ತೆರೆಯಲು ಬಂದ ಅಂಗಡಿ ಮಾಲೀಕ ಹಲಗನಹಳ್ಳಿ ಗ್ರಾಮದ ಉದ್ಯಮಿ ಸೈಯದ್ ಹಸೀಬ್ ಗಮನಕ್ಕೆ ಅಂಗಡಿಯಲ್ಲಿ ಕಳ್ಳತನವಾಗಿರುವುದನ್ನು ಕಂಡು ಬೆಚ್ಚಿಬಿದ್ದು ಬೆಟ್ಟದಪುರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಸದ್ಯ ಪ್ರಕರಣವನ್ನ ಕೈಗೆತ್ತಿಕೊಂಡಿರುವ ಬೆಟ್ಟದಪುರ ಪೊಲೀಸ್ ಠಾಣೆಯ ಕ್ರೈಂ ಇನ್ಸ್ಪೆಕ್ಟರ್ ಸ್ವಾಮಿ ನಾಯಕ್ ಹಾಗೂ ಅವರ ತಂಡ ಮುಸುಕುಧಾರಿಗಳ ಜಾಡು ಹತ್ತಿ ಹೊರಟಿದ್ದಾರೆ.
SMH ಅಂಗಡಿ, SMH hardware and electrical, Bettadapura. ನಾವು ರಾತ್ರಿ ಇಲ್ಲಿಂದ 8 ಗಂಟೆ, 8:30 ಗಂಟೆಗೆ ಕನಿಷ್ಠ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹಳಪನಹಳ್ಳಿಗೆ ಹೋದ್ವಿ ನಮ್ಮ ಊರಿಗೆ. ನಂತರ ಬೆಳಿಗ್ಗೆ ಮತ್ತೆ 8, 8:30ಗೆ ಬಂದು ಫ್ರಂಟಿನ ಬಾಗಲ್ ನಾವು ಡೈಲಿ ಯಾವ ರೀತಿ ಬರ್ತೀವಿ ಆ ರೀತಿ ಬಂದು ಬಾಗಲ್ ಓಪನ್ ಮಾಡಿ ಮತ್ತೆ ನಾವು ಒಳಗಡೆ ಹೋಗಿ ನೋಡಿದ್ರೆ ಹಿಂದ್ಗಡೆ ಬಾಗಿಲು ಓಪನ್ ಇತ್ತು. ಅದು ಏಕಾಏಕಿ ಹೆಂಗೆ ಓಪನ್ ಆಗಿದೆ ಅಂತ ನೋಡಿದ್ರೆ ರಾತ್ರಿ ಕನಿಷ್ಠ ಒಂದು 5:30 ಗಂಟೆ ರಾತ್ರಿಯಲ್ಲಿ ಯಾರೋ ಕಳ್ಳರ ರೂಪದಲ್ಲಿ ಬಂದು ಮುಖಕ್ಕೆಲ್ಲ ಬಟ್ಟೆ ಮಾಸ್ಕ್ ಹಾಕ್ಕೊಂಡು ಈ ರೀತಿ ಅಂಗಡಿಯೆಲ್ಲ ದೋಚಿ ಹೋಗಿದ್ದಾರೆ. ಆಮೇಲೆ ಹಣ 1,45,000 ರೂಪಾಯಿ ಕ್ಯಾಶ್ ಇತ್ತು, ಅದನ್ನು ತಗೊಂಡಿದ್ದಾರೆ. ಆಮೇಲೆ ಬೆಲೆ ಬಾಳುವಂಥ ಪದಾರ್ಥಗಳು ಬೇಕಾದಷ್ಟು ಎತ್ಕೊಂಡು ಹೋಗಿದ್ದಾರೆ. ಅದನ್ನು ಗೊತ್ತಾಗಿ ಸಂಬಂಧಪಟ್ಟ ಇಲಾಖೆಯವ್ರನ್ನ ತಿಳಿಸಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಂತರ ಅವ್ರು ಬಂದು ಮಾಜರ್ ಮಾಡಿದ್ದಾರೆ. ಇನ್ನೂ ಏನು ತನಿಖೆ ಮಾಡ್ತೀವಿ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅಷ್ಟು ಮಾಡಿದ್ದೀನಿ ಸರ್.
ಅವ್ರು ಇನ್ನೂ 2 ನಿಮಿಷ ಲೇಟಾಗಿ ಬರ್ತಾರೆ.
ಹಲೋ.
ವಾಕಿಂಗ್ ಹೋಯ್ತಾರ ಹೆಂಗಸರು.
ಸರ್.
ಹಾಗೆ ಸರ್.